ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಅಣ್ಣವ್ರು ನೋಡಿ, ಫಸ್ಟ್ ತೋರಿಸಿದ್ನಲ್ಲ ಆ ಮನೆ ಮಾರ್ಬಿಟ್ಟು ಈ ಮನೆ ತೊಗೊಂಡಿರೋದು 1,80,00,000ಕ್ಕೆ. ಇದಲ್ಲ, ಅಷ್ಟಲ್ಲ, ಇಷ್ಟು ಮಾತ್ರ. ಈ ಯೆಲ್ಲೋ ಕಲರ್ ಇದೆಯಲ್ಲ ಇಲ್ಲಿಂದ, ಅದು ಬೇರೆಯವ್ರದ್ದು, ಇದು ಬೇರೆ. ಇದು ನಮ್ಮ ಅಣ್ಣವ್ರು ತೊಗೊಂಡಿರೋದು. ಇವಾಗ ಒಳಗೋಗೋಣ ಬನ್ನಿ. ನೋಡಿ ನಮ್ಮ ಅಣ್ಣ ಅಲ್ಲಿದ್ದಾನೆ. ನಾಳೆ ಗೃಹಪ್ರವೇಶ, ಹಾಗಾಗಿ ಚಪ್ರ ಹಾಕ್ಕೊಳಕ್ಕಂತ ಬಂದಿದ್ದಾರೆ. ಇವು ನಮ್ಮಣ್ಣ. ಇದು ಕಾರ್ ಪಾರ್ಕಿಂಗು. ಇನ್ನು ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ, ಕೆಲಸ ಮಾಡಿಸ್ತಾ ಇದ್ದಾರೆ. ಇದು ಒಂದು ಸಿಂಗಲ್ ಬೆಡ್ರೂಮಾ ಇದು ಇದ್ದಾರೆ, ಇನ್ನೂ ಅವ್ರು ಖಾಲಿ ಮಾಡಿಲ್ಲ. ರೂಮು, ಹಾಲು, ಅಡುಗೆ ಮನೆ ಇದೆ. ಇನ್ನು ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಚಪ್ರ ಹಾಕೋದಕ್ಕೆ ಬಂದಿದ್ದಾರೆ. ಎಷ್ಟನೇ ಫ್ಲೋರ್ ಅಣ್ಣ? ಸೆಕೆಂಡ್ ಫ್ಲೋರ್ ಅಂತ ಹತ್ತು ಇಳ್ತೀನಿ ಸಾಕಾಗತ್ತೆ. ಇಲ್ಲೊಂದು ಮನೆ ಇದೆ, ಇವರು ಇನ್ನೂ ಖಾಲಿ ಮಾಡಿಲ್ಲ. ಇದು ಸಿಂಗಲ್ ಬೆಡ್ರೂಮ್ ಅಣ್ಣ?
Double bedroom.
ಇದು ಡಬಲ್ ಬೆಡ್ರೂಮಾ? ಚಪ್ಪಲಿ ಹಾಕೊಳ್ಳ.
ಚಪ್ಪಲಿ ಹಾಕೋ. ಇಲ್ಲ, ಕ್ಲೀನ್ ಮಾಡೋದು.
ನೋಡಿ.
ಅಲ್ಲಿ ಕೆಳಗಡೆ ಫುಲ್ಲು ಆ ಕಡೆ ಸೈಡ್ ಒಂಚೂರು ಸಂದಿದೆಯಲ್ಲ, ಅದು ಬಾಟ್ಲಿ ಗಿಟ್ಲಿ ಗಲೀಜೆಲ್ಲ ಇದೆ. ಅಲ್ಲಿ ಗೋಡೆಗೆ ಪೈಂಟ್ ಮಾಡಿಲ್ಲ.
ಅಡುಗೆ ಮನೆ. ಇವರು ವಾರ್ಡ್ರೋಬ್ ಎಲ್ಲ ಮಾಡಿಸ್ತಾ ಇರೋದು.
ಎಲೆಕ್ಟ್ರಿಕಲ್ ಇದು ಸರಿ ಇದೆಯಾ? ಬೇರೆ ನೀಟಾಗಿ ಸ್ವಿಚ್ಚು ಅದು
ಬಾಲ್ಕನಿ,
ಆಮೇಲೆ ಬೇಕಾದ್ರೆ ಸಾಮಾನು ಕ್ಲೀನ್ ಮಾಡ್ಕೊಂಡು
ರೋಡ್ ಇಲ್ಲಿ.
ಅಲ್ಲಿ ಪೈಂಟ್ ಹೊಡಿತಾರಲ್ಲ.
ಇದೊಂದು ರೂಮು.
ಆಮೇಲೆ ಗಲೀಜೆಲ್ಲ ಟ್ರ್ಯಾಕ್ಟರ್ಗಳೆಲ್ಲ ಕೆಲಸ ಇಲ್ಲಿಂದಲೇ ಮಾಡೋದಾ?
भैया उस तरफ से नहीं किया।
ಇದೊಂದು ವಾಶ್ ಬೇಸನ್ನು.
ಇದೇನೋ.
ದೇವ್ರ ಮನೆ. ಇಷ್ಟು ದೊಡ್ಡದಿದೆ ನೋಡಿ ದೇವ್ರ ಮನೆ. ಎರಡು ಬಾಗಿಲಿದೆ. ಇದು ಬಾಲ್ಕನಿ.
ಸರಿ ಬಿಡಿ ಸರ್, ಅವ್ನಿಗೆ ಹೇಳ್ಬಿಡಿ ಸರ್. 25,000 ಖಂಡಿತ ಅವನಿಗೆ ಹೇಳಿ.
ಆ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದನೂ ಬರ್ಬೋದು. ಏರಿಯಾ ನೋಡಿ ಹೀಗಿದೆ.
ನಮ್ಮಣ್ಣ ಮನೆ ಚೆನ್ನಾಗಿಲ್ವಾ ಅಂದ. ಚೆನ್ನಾಗಿದೆ ಕಣೋ ಅಂದರೆ ದುಡ್ಡು ಚೆನ್ನಾಗಿಲ್ವಾ ಅಂತಾನೆ. ಇದು ಬಚ್ಚಲು ಮನೆ, ಇನ್ನೆಲ್ಲ ಕ್ಲೀನ್ ಆಗಬೇಕು. ಇದೆ ಕಣೋ ಮನೆ ಅಂದರೆ ದುಡ್ಡು ಚೆನ್ನಾಗಿಲ್ವಾ ಅಂತಾನೆ. ಮೇಲೆ ಚಿನ್ನ ಬೆಳ್ಳಿ ಇಡೋದಾ? UPSಕ ನಾನೆಲ್ಲ ಚಿನ್ನ ಬೆಳ್ಳಿ ಇಡಕ್ಕೆ ಅಂದ್ಕೊಂಡೆ. ಇಲ್ಲೊಂದು ರೂಮು, ಅಟ್ಯಾಚ್ ಬಾತ್ರೂಮ್ ಇದೆ. ವಾರ್ಡ್ರೋಬ್ ಎಲ್ಲ ಇವ್ರು ಇವಾಗ ಮಾಡಿಸ್ತಾ ಇದ್ದಾರೆ. ಹಳೆ ಮನೆಯೇ, ಹಳೆ ಮನೆ ತೊಗೊಂಡು ಆಲ್ಟ್ರೇಷನ್ ಮಾಡಿಸ್ತಾ ಇರೋದು. ಇಲ್ಲಿ ನೋಡಿ, ಬಾಲ್ಕನಿ ಮೇಲೋಗೋದಕ್ಕೆ. ಇಲ್ಲೊಂದು ರೂಮು. ನೋಡಿ, ಮೇಲೋದ್ರೆ ಯಾವ ಥರ ಕಾಣಿಸುತ್ತೆ ತೋರಿಸ್ತೀನಿ. ನೋಡಿ, ಬೆಂಗಳೂರು ಹೇಗೆ ಕಾಣಿಸ್ತಾ ಇದೆ. ಸೋಲಾರ್ ಇಲ್ಲ, ಸೋಲಾರ್ ಹಾಕಿಸ್ಕೊಳ್ಬೇಕು.
ಮಾರ್ಗಡೆ ಹೋಗ್ತಾರೆ ಹೋಗೋಣ. ಐದು ನಾವು.
ಹೇಳಿದ್ನಲ್ಲ, ವಾರದಲ್ಲಿ ಬರ್ತೀನಿ ಅಂತ. ಸಕ ಹೇಳಿದ್ನಲ್ಲ, ಫೋನ್ ಮಾಡಿದ್ದೀನಿ ನಿಮಗೆ. ವಾರದಿನ ಬರ್ತೀನಿ ಅಂತ ಹೇಳಿದ್ರೆ ಬರ್ತೀನಿ.
ನೋಡಿ, ಅವರು ಹೊಸ ಮನೆ ಅಂದಿದ್ದಕ್ಕೆ ಹೆಂಗೆ ಹಂಗೆ ಮಾಡ್ತಿದ್ದೆ. ಏನೋ ಗಾದೆ ಇದೆಯಲ್ಲ, ಹಂಗಾಗಬಾರ್ದು ಅಲ್ವಾ? ಅಕ್ಸ ಫಸ್ಟಲ್ಲಿ ಎತ್ತಿ ಎತ್ತಿ ಹೋಗೋದಂತೆ, ಹಂಗಾಗಬಾರ್ದು. ನೋಡೋಣ ಮುಂದಕ್ಕೆ ಹೆಂಗೆ ಮಾಡ್ತಾನೆ ಅಂತ ಕಳ್ಳ.
ಹೂವು ಇದೆ. ದೀಪ ಮಹಾಲಕ್ಷ್ಮೀ ನಮಃ. ಎರಡು ಅಕ್ಷತೆ ಪೂಜೆ ಮಾಡಿ. ದೀಪ
ನಮ್ಮನೆ ಎದುರುಗಡೆ ಕದ್ದೆ, ಅದ್ರ ಪಕ್ಕ ಬಿಲ್ಡಿಂಗ್ ಖಾಲಿ ಐತೆ, ಎದುರುಗಡೆ ಮನೆ ಹುಡುಗನೇ ಹೇಳಿದ್ರು.
ಪ್ರಾರಂಭ ಕಾಲಾಹ ಸುಮೂರ್ತಮಸ್ತೆ ಭವಂತೋ ಭ್ರವಂತೋ ಪ್ರಾರಂಭ ಕಾಲಾಹ. ಒಂದ್ಸಲ ಬಿಟ್ಬಿಡಿ. ಗೋವಿಂದಾಯ ನಮಃ ನಮಸ್ಕಾರ ಮಾಡ್ಕೊಳ್ಳಿ. ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ. ಪೂಜಯಾಮಿ. ವರುಣಾಯ ನಮಃ ಧ್ಯಾಯಾಮಿ, ಸಮರ್ಪಯಾಮಿ. ವರುಣಾಯ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ನೀವು ಅರ್ಶಿನ ಕುಂಕುಮ ಹಾಕಿ ಎರಡು ಕಡೆ. ಹರಿದ್ರಾಚೂರ್ಣಂ ಅಲ್ಲೇ ಹಾಕಿ. ಇಲ್ಲ, ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಅನ್ನಸ್ಯೋಪರಿ ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅವಾಯಿತ ದೇವತಾಭ್ಯೋ ನಮಃ. ಅವಾಯಿತ ದೇವತಾಭ್ಯ ವರುಣ ದೇವತಾಭ್ಯೋ ನಮಃ. ಅಲ್ಲ, ವರುಣಾಯ ನಮಃ, ಪ್ರಜವಸೇ ನಮಃ, ಅಭಯಂಕರಾಯ ನಮಃ. ಸ್ವಾಹ.
ಓಂ ತ್ರ್ಯಂಬಕಂ ಸುಗಂಧಂ ಪುಷ್ಟಿವರ್ಧನಂ ಉದಾರಕ.
ಭುವಾನಃ ಯತ್ಮೇ ಮಹಿ ಪ್ರತಿದನ್ನೋ ಜುಷನ್ನೋ ಭವತಿ ಪದೇಶಂ ಚತುಷ್ಪದೇ. ಓಂ ಅಮಿವಹ ವಾಸ್ತೋತ್ಪದೇ ವಿಶ್ವರೂಪಾಣ್ಯ ವಿಷನ್ನ ಸಕಾಶುಷೇವ ಏದಿನಃ. ಹಾಗೆ ಪ್ರಾರ್ಥನೆ ಮಾಡಿಕೊಳ್ಳೋದು. ಬಲಿಪ್ರಧಾನ ದೇವತಾ, ವಾಸ್ತುಪುರುಷ ದೇವತಾ, ವಾಸ್ತು ಹೋಮಗಳನ್ನೆಲ್ಲ ಮಾಡಿ ಕುಷ್ಮಾಂಡ ರಕ್ತ ಹಾಗೆ ಲಾಜ್ಯ ಬಲಿಯನ್ನು ಕೊಟ್ಟಿದ್ದೀವಿ. ಈ ಬಲಿಯನ್ನು ಸ್ವೀಕಾರ ಮಾಡಿಕೊಂಡು ಈ ಮನೆಯಲ್ಲಿ ಈ ಜಾಗದಲ್ಲಿ ಏನೇ ಒಂದು ಕೆಟ್ಟದಿದ್ರು ಇದ್ರ ಮುಖಾಂತರವಾಗಿ ಎಲ್ಲ ಹೊರಗಡೆ ತಗೊಂಡೋಗಿ ಈ ಜಾಗದಲ್ಲಿ ಒಳ್ಳೇದನ್ನೋದು ಇಟ್ಬಿಟ್ಟು ನಮಗೆಲ್ಲ ಇರೋರಿಗೆ, ನಮಗಿರ್ಬೋದು ಅಥವಾ ಬಾಡಿಗೆ ಬಂದವರಿಗಿರ್ಬೋದು, ಬಾಡಿಗೆ ಇರೋರಿಗಿರ್ಬೋದು, ಯಾವುದೇ ರೀತಿಯಾದ ತೊಂದರೆ ತಾಪತ್ರಯ ಆಗದೆ ಇದ್ದಂಗೆ ಈ ಸ್ಥಳದಲ್ಲಿ ನಿಮ್ಮ ಪೂರ್ಣ ಅನುಗ್ರಹ ನಮ್ಗೆ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅಕ್ಷತೆ. ಬಲಿ ಪ್ರಧಾನ ದೇವತಾಭ್ಯೋ ನಮಃ.
ಫೆಬ್ರವರಿ 2ನೇ ತಾರೀಕು ಗೃಹಪ್ರವೇಶ ಇರೋದು.
ಬರ್ರಿ, ಹತ್ರ ಇದ್ದರೆ ಕಾಯಿ ಹಾಕಿ.
ಇದು 1ನೇ ತಾರೀಕು ರಾತ್ರಿ ವಾಸ್ತು ಹೋಮ ಎಲ್ಲ ಇಟ್ಕೊಂಡಿದ್ರು. ಹಾಗಾಗಿ ಒಂದು ಸಿಂಪಲಾಗಿ ಪೂಜೆ ಮಾಡಿರೋದು. ಎಷ್ಟು ರೂಪಾಯಿ, ಹೇಗೆ, ಏನು, ಎಷ್ಟು ಕೋಟಿ ಬಿತ್ತು ಅವೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ ಮತ್ತು ನೀಟಾಗಿ ವೀಡಿಯೋ ಮಾಡ್ತೀನಿ. ಈಗ ಸಿಂಪಲಾಗಿ ಪೂಜೆದು ವೀಡಿಯೋ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲ, ಬ್ರೋಕರ್ ಏನಾದ್ರು ಕೊಟ್ಟಿಲ್ಲ, ರಿಜಿಸ್ಟ್ರೇಷನ್ ಆದಮೇಲೆ
ಧನ್ಯವಾದಗಳು. ಜೈ ಶ್ರೀರಾಮ್.
ಮೇ ಜೀವಾನಸ್ತು ಮೇ ದೀರ್ಘಾಂಚ ಮೇ ಪವಿತ್ರಂಚ ಮೇ ಭಯಂಚ ಮೇ ಶುಭಂಚ ಮೇ ಕ್ರತಂಚ ಮೇ ಶೋಷಾಚ ಮೇ ಶತಂಚ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ವಿಶ್ವೇಭ್ಯೋ ದೇವೇಭ್ಯೋ ನಮಃ ಸ್ವಾಹ.